ಆತ್ಮೀಯರೇ ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ವಿವರಣಾತ್ಮಕವಾದಂಥ ವಿಶ್ಲೇಷಣೆಯನ್ನ ಈ ಪಾಠದಲ್ಲಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಪುಟ ಸಂಖ್ಯೆ ಎಪ್ಪತ್ಮೂರರಲ್ಲಿ ಬರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಪ್ರಶ್ನೆಗಳು ಆ, ತಾವು ಗಮನಿಸ್ತಾ ಇದ್ದೀರಿ. ನರೇಶ್ ಮತ್ತು ನವ್ಯರ ಸಹಪಾಠಿಗಳಲ್ಲಿ ಅತಿ ಜನಪ್ರಿಯ ಆಟವನ್ನು ಕಂಡುಹಿಡಿಯಲು ನೀವು ಏನು ಮಾಡುವಿರಿ? ನೋಡಿ, ಇಲ್ಲೊಂದು ಕೋಷ್ಟಕವನ್ನು ನಾನು ಆಲ್ರೆಡಿ ಕೊಟ್ಟವನೆ. ನೋಡಿ, ಮೆಹನೂರು ಇವೆಲ್ಲವೂ ಕೂಡ ವಿದ್ಯಾರ್ಥಿಗಳ ಹೆಸರು, ಜುಬಿಮೋನು, ಸಿಮ್ರಾನು ಅವರು ಕಬಡ್ಡಿ ಆಡ್ತಾರೆ, ನಂದು, ಸಟೋಲಿಯಾ, ಅಂಕಿತ ಕಬಡ್ಡಿ, ಈ ರೀತಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನು? ನರೇಶ್ ಮತ್ತು ನವ್ಯರ ಸಹಪಾಠಿಗಳಲ್ಲಿ ಅತಿ ಜನಪ್ರಿಯ ಆಟವನ್ನು ಕಂಡುಹಿಡಿಯಲು ನೀವು ಏನು ಮಾಡ್ತೀರಾ ಅಂತೇಳಿ. ಈ ಕೋಷ್ಟಕವನ್ನು ನೋಡ್ಕೊಂಡು ಈಗ ಯಾರು ಹೆಚ್ಚು ಜನ ಯಾವ ಆಟವನ್ನು ಆಡ್ತಾರೆ ಅಂತಕ್ಕಂಥದನ್ನ, ಅತಿ ಜನಪ್ರಿಯ ಆಟವನ್ನು ಕಂಡುಹಿಡಿಯಲು ನಾವು ಪ್ರತಿ ಆಟವನ್ನು ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ ಎಂಬುದನ್ನು ಎಣಿಕೆ ಮಾಡಿ ಎಣಿಕೆ ಮಾಡಬೇಕು. ಇದನ್ನು ನಾವು ಒಂದು ಕೋಷ್ಟಕವನ್ನು ರಚಿಸುವ ಮೂಲಕ ಸುಲಭವಾಗಿ ಮಾಡಬಹುದು. ಯಾರು ಅತಿ ಜನಪ್ರಿಯ ಆಟ ಯಾವುದಪ್ಪ ಅಂತ ಅಂದ್ರೆ ಪ್ರತಿಯೊಬ್ಬರು ಕೂಡ ಯಾವ ಆಟವನ್ನು ಆಡ್ತಾರೆ ಅಂತಕ್ಕಂಥದ್ದನ್ನು ಒಂದು ಕೋಷ್ಟಕ ರಚಿಸುವುದರ ಮೂಲಕ ನಾವು ಕಂಡುಹಿಡಿಯಬಹುದಾಗಿದೆ. ನೋಡಿ, ಯಾವುದು ಆ ಆಟ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ. ಹಾಕಿ ಎಷ್ಟು ಜನ ಆಡ್ತಾರೆ? ಎಂಟು ಜನ. ಕಬಡ್ಡಿ ಆರು ವಿದ್ಯಾರ್ಥಿ, ಕ್ರಿಕೆಟ್ ಆರು, ಸಟೋಲಿಯಾ ಐದು, ಫುಟ್ಬಾಲ್ ನಾಲ್ಕು, ಬ್ಯಾಡ್ಮಿಂಟನ್ ಎರಡು. ಈ ರೀತಿ ಆ, ಒಂದು ಕೋಷ್ಟಕವನ್ನು ಮಾಡಿದಾಗ ಹೆಚ್ಚು ಜನ ಆಡ್ತಕ್ಕಂಥದ್ದು ಹಾಕಿ, ಅದಾದ ನಂತರದಲ್ಲಿ ಕಬಡ್ಡಿ ಮತ್ತು ಕ್ರಿಕೆಟ್ ಆರು ಜನ ಆಡ್ತಾರೆ, ಅದಾದ ನಂತರದಲ್ಲಿ ಸಟೋಲಿಯಾ ಐದು ಜನ, ಫುಟ್ಬಾಲ್ ನಾಲ್ಕು ಜನ, ಬ್ಯಾಡ್ಮಿಂಟನ್ ಎರಡು ಜನ. ಎರಡನೇ ಪ್ರಶ್ನೆ, ಅವರ ತರಗತಿಯಲ್ಲಿ ಅತಿ ಜನಪ್ರಿಯ ಆಟ ಯಾವುದು? ನೀವೇ ಕಾ ನೋಡ್ತಾ ಇದ್ದೀರಿ, ಹಾಕಿ. ಎಂಟು ವಿದ್ಯಾರ್ಥಿಗಳು ಹಾಕಿಯನ್ನು ಆಡ್ತಿರೋದ್ರಿಂದ ಕೋಷ್ಟಕದ ಪ್ರಕಾರ ಹಾಕಿ ಆಟವನ್ನು ಎಂಟು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ. ಆದ್ದರಿಂದ ಅವರ ತರಗತಿಯಲ್ಲಿ ಅತಿ ಜನಪ್ರಿಯ ಆಟ ಹಾಕಿ. ಮೂರನೇ ಪ್ರಶ್ನೆ, ನಿಮ್ಮ ಸಹಪಾಠಿಗಳಲ್ಲಿ ಅತಿ ಜನಪ್ರಿಯ ಆಟ ಯಾವುದೆಂದು ಕಂಡುಹಿಡಿಯಲು ಪ್ರಯತ್ನಿಸಿ. ಅಂದ್ರೆ ಇದು ವಿದ್ಯಾರ್ಥಿ ತಾನು ಇಂಡಿವಿಜುವಲ್ ಆಗಿ ಮಾಡ್ತಕ್ಕಂಥ ಒಂದು ಆಟ ಆಗಿದೆ. ಅವರ ಒಂದು ತರಗತಿಯಲ್ಲಿ ತರಗತಿಯ ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೋಬೇಕು. ಹೆಸರನ್ನು ಬರ್ಕೊಂಡು ಆ ಮಕ್ಕಳ ಹೆಸರಿನ ಮುಂದೆ ಯಾರ್ಯಾರು ಯಾವ ಆಟವನ್ನು ಆಡ್ತಾರೆ ಅಂತಕ್ಕಂಥ ಒಂದು ಕೋಷ್ಟಕ ರಚಿಸುವುದರ ಮೂಲಕ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡಬಹುದಾಗಿದೆ. ನೋಡಿ, ನಾಲ್ಕನೇ ಪ್ರಶ್ನೆ, ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಲು ಪರಿ ಬಯಸುತ್ತಾಳೆ. ಅವಳು ದತ್ತಾಂಶ ಸಂಗ್ರಹಣೆ ಮಾಡಲು ಅಗತ್ಯವಿರುವ ಪ್ರಶ್ನೆಗಳಿಗೆ ಟಿಕ್ ರೈಟ್ ಮಾರ್ಕ್ ಗುರುತು ಹಾಕಿ ಮತ್ತು ಅವಳ ದತ್ತಾಂಶ ಸಂಗ್ರಹಿಸಲು ಅಗತ್ಯವಿಲ್ಲದ ಪ್ರಶ್ನೆಗಳಿಗೆ ಇಂಟು ಗುರುತು ಹಾಕಿ ನಿಮ್ಮ ಉತ್ತರಗಳನ್ನು ತರಗತಿಯಲ್ಲಿ ಚರ್ಚಿಸಿ ಅಂತ ಹೇಳ್ತಾರೆ. ಅಂದ್ರೆ ಯಾವ್ಯಾವ ಪ್ರಶ್ನೆಗಳಿಗೆ ನಾವು ನೀವು ದತ್ತಾಂಶ ಸಂಗ್ರಹಣೆ ಮಾಡೇ ಮಾ ಹೇಳ್ಬೇಕು ಅಥವಾ ಯಾವ್ಯಾವಕ್ಕೆ ದತ್ತಾಂಶ ಸಂಗ್ರಹಣೆ ಅವಶ್ಯಕತೆ ಇಲ್ಲ ನೇರ ಉತ್ತರವನ್ನು ಹೇಳ್ಬೋದು ಎಂಬತಕ್ಕಂಥ ಪ್ರಶ್ನೆ. ನೋಡೋಣ, ಪ್ರಶ್ನೆಗಳು ಏನೇನು ಕೊಟ್ಟವನೇ ಅಂತೇಳಿ.
ಅವಳ ಸಹಪಾಠಿಗಳಲ್ಲಿ ಅತಿ ಜನಪ್ರಿಯ ಟಿವಿ ಕಾರ್ಯಕ್ರಮ ಯಾವುದು? ನೋಡಿ, ಇದನ್ನು ಕಂಡುಹಿಡಿಯಬೇಕು ಅಂದ್ರೆ ದತ್ತಾಂಶ ಸಂಗ್ರಹಣೆ ಅಗತ್ಯವಿದೆ. ಯಾವುದೇ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ ಅಂತ ಹೇಳಕ್ ಬರಲ್ಲ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳನ್ನ ಕೇಳಿ ನೋಡಿ, ನಿನಗೆ ಯಾವ ಕಾರ್ಯಕ್ರಮ ಇಷ್ಟ, ನಿನಗೆ ಯಾವ ಕಾರ್ಯಕ್ರಮ ಇಷ್ಟ ಅಂತ ಮಕ್ಕಳ ಹೆಸರು ಬರ್ಕೊಂಡು ಅವ್ರ ಮುಂದೆ ಆ ಕಾರ್ಯಕ್ರಮದ ಹೆಸರು ಬರ್ಕೊಂಡು ಹೆಚ್ಚಿಗೆ ಜನ ಯಾವ್ದನ್ನ ಇಷ್ಟಪಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎರಡನೇ ಪ್ರಶ್ನೆ, ಭಾರತ ಸ್ವಾತ ಯಾವಾಗ ಸ್ವಾತಂತ್ರ್ಯ ಪಡೆಯಿತು? ಇದಕ್ಕೆ ದತ್ತಾಂಶ ಸಂಗ್ರಹಣೆ ಅಗತ್ಯವಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು, ಇದು ಫಿಕ್ಸ್, ಇದು ಐತಿಹಾಸಿಕ ಸತ್ಯ. ಹಾಗಾಗಿ ಈ ತರದ ಪ್ರಶ್ನೆಗಳಿಗೆ ದತ್ತಾಂಶ ಸಂಗ್ರಹಣೆ ಅಗತ್ಯ ಇರುವುದಿಲ್ಲ. ಮೂರನೇ ಪ್ರಶ್ನೆ, ಅವಳ ಪರಿಸರದಲ್ಲಿ ಎಷ್ಟು ನೀರು ಪೋಲಾಗುತ್ತಿದೆ? ಹೆಂಗಂದ್ರೆ ಸ್ಪೆಸಿಫಿಕ್ ಇಷ್ಟೇ ಪೋಲಾಗ್ತಾ ಇದೆ ಎಲ್ಲ ಏರಿಯಾಗಳಲ್ಲಿ ಅಂತ ಹೇಳಕ್ ಬರಲ್ಲ. ಇದಕ್ಕೋಸ್ಕರ ದತ್ತಾಂಶ ಸಂಗ್ರಹಣೆ ಅಗತ್ಯ ಇದೆ. ಭಾರತದ ರಾಜಧಾನಿ ಯಾವುದು? ದತ್ತಾಂಶ ಸಂಗ್ರಹಣೆ ಅಗತ್ಯವಿಲ್ಲ, ಇದು ಭೌಗೋಳಿಕ ಸತ್ಯ, ಇದೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ಭಾರತದ ರಾಜಧಾನಿ ದೆಹಲಿ ಅಂತೇಳಿ. ಇದಕ್ಕೆ ಭಾರತದ ರಾಜಧಾನಿ ಯಾವುದು, ಭಾರತದ ರಾಜಧಾನಿ ಯಾವುದು ಅಂತ ಎಲ್ಲರನ್ನು ಕೇಳಿ ಅದಕ್ಕೆ ನಾವು ತೀರ್ಮಾನಕ್ಕೆ ಬರೋ ಅವಶ್ಯಕತೆ ಇಲ್ಲ, ದತ್ತಾಂಶ ಸಂಗ್ರಹಣೆ ಅಗತ್ಯ ಇಲ್ಲ. ನೋಡಿ, ಪುಟ ಸಂಖ್ಯೆ ಎಪ್ಪತ್ನಾಲ್ಕರಲ್ಲಿ ಶ್ರೀ ನೀಲೇಶ್ ಅವರ ಸಿಹಿ ತಿಂಡಿಗಳ ಆಯ್ಕೆಯ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಆ ಕೋಷ್ಟಕದಲ್ಲಿ ಆ ಎಷ್ಟೆಷ್ಟು ವಿದ್ಯಾರ್ಥಿಗಳು ಸಿಹಿ ತಿಂಡಿಯನ್ನ ಇಷ್ಟಪಡ್ತಾರೆ ಅಂತಕ್ಕಂಥದ್ದನ್ನ ನೋಡಿ. ಶಿಕ್ಷಕರಾದ ಶ್ರೀ ನೀಲೇಶ್ ಅವರು ಸಂಗ್ರಹಿಸಿದ ದತ್ತಾಂಶದ ಆಧಾರದ ಮೇಲೆ ಪೂರ್ಣಗೊಳಿಸಿದ ಕೋಷ್ಟಕ ಇಲ್ಲಿದೆ. ಜಿಲೇಬಿ ನೋಡಿ, ಜಿಲೇಬಿಯನ್ನು ಎಷ್ಟು ಜನ ಇಷ್ಟಪಡ್ತಾರೆ? ನೀವು ತಾಳೆ ಗುರುತುಗಳು ನೋಡಿ, ಐದು ಪ್ಲಸ್ ಒಂದು ಆರು, ಐದು ಪ್ಲಸ್ ನಾಲ್ಕು ಒಂಬತ್ತು, ಐದು ಐದು ಹತ್ತು, ಮೂರು ಹದಿಮೂರು. ಬರ್ಫಿ ಮೂರು ಜನ ಅಲ್ವಾ. ರಸಗುಲ್ಲ ಐದು ಎರಡು ಏಳು ಜನ ಇಷ್ಟಪಡ್ತಾರೆ. ನೋಡಿ, ಈ ಕೋಷ್ಟಕದ ಆಧಾರದ ಮೇಲೆ ಕೆಳಗೊಂಡಂತೆ ಒಂದಷ್ಟು ಪ್ರಶ್ನೆಯನ್ನು ಕೇಳಿ. ಎಷ್ಟು ವಿದ್ಯಾರ್ಥಿಗಳು ಜಿಲೇಬಿ ಆಯ್ಕೆ ಮಾಡಿದರು? ಆರು. ಬರ್ಫಿಯನ್ನು ಡ್ಯಾಶ್ ವಿದ್ಯಾರ್ಥಿಗಳು ಆಯ್ಕೆ ಮಾಡಿದರು. ನೀವು ಟೆಕ್ಸ್ಟ್ ಬುಕ್ ಅನ್ನ ಪುಟ ಸಂಖ್ಯೆ ಎಪ್ಪತ್ನಾಲ್ಕು ನೋಡಿದ್ರೆ ಗೊತ್ತಾಗುತ್ತೆ. ಮೂರು ವಿದ್ಯಾರ್ಥಿಗಳು ಬರ್ಫಿಯನ್ನು ಆಯ್ಕೆ ಮಾಡ್ತಾರೆ. ಎಷ್ಟು ವಿದ್ಯಾರ್ಥಿಗಳು ಕರ್ಜಿಕಾಯಿ ಆಯ್ಕೆ ಮಾಡಿದರು? ಹದಿನೈದು ವಿದ್ಯಾರ್ಥಿಗಳು. ಆ ರಸಗುಲ್ಲವನ್ನು ಏಳು ವಿದ್ಯಾರ್ಥಿಗಳು ರಸಗುಲ್ಲವನ್ನ ಆಯ್ಕೆ ಮಾಡ್ತಾರೆ. ಎಷ್ಟು ವಿದ್ಯಾರ್ಥಿಗಳು ಗುಲಾಬ್ ಜಾಮೂನ್ ಆಯ್ಕೆ ಮಾಡಿದರು? ಒಂಬತ್ತು ವಿದ್ಯಾರ್ಥಿಗಳು. ನೋಡಿ, ಇಲ್ಲೊಂದು ಪ್ರಶ್ನೆ ಕೇಳಿದ್ದೇನೆ. ಎರಡನೇ ಪ್ರಶ್ನೆ ಪುಟ ಸಂಖ್ಯೆ ಎಪ್ಪತ್ನಾಲ್ಕರಲ್ಲಿಯ, ಪ್ರತಿ ಬಗೆಯ ಸಿಹಿ ತಿಂಡಿಯನ್ನು ವಿದ್ಯಾರ್ಥಿಗೆ ಸರಿಯಾಗಿ ಹಂಚಲು ಮೇಲಿನ ಕೋಷ್ಟಕ ಸಾಕಾಗುತ್ತದೆಯಾ? ಈಗ ವಿದ್ಯಾರ್ಥಿಗಳಿಗೆ ಎಷ್ಟು ಜನ ಯಾವ್ಯಾವ ಜಿಲೇಬಿ ಎಷ್ಟು ಜನ ಇಷ್ಟಪಡ್ತಾರೆ, ಗುಲಾಬ್ ಜಾಮೂನ್ ಇಷ್ಟಪಡ್ತಾರೆ, ಕರ್ಜಿಕಾಯಿ ಎಷ್ಟು ಜನ ಇಷ್ಟಪಡ್ತಾರೆ ಅಂತೇಳಿ ಕೋಷ್ಟಕವನ್ನು ತಯಾರು ಮಾಡಲಾಗಿದೆ. ಪ್ರಶ್ನೆ ಏನು? ಪ್ರತಿ ಬಗೆಯ ಸಿಹಿ ತಿಂಡಿಯನ್ನು ಈಗ ಯಾರೋ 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 ಒಬ್ಬ ಅವನಿಗೆ ಯಾವ ತಿಂಡಿ ಇಷ್ಟ ಅಂತೇಳಿ ನೀನು ಈ ಕೋಷ್ಟಕ ನೋಡ್ಕೊಂಡು ಕೊಡಕ್ಕಾಗತ್ತಾ? ಇಲ್ಲ, ಸಾಕಾಗುವುದಿಲ್ಲ. ಯಾಕೆಂದ್ರೆ ಈ ಕೋಷ್ಟಕವು ಪ್ರತಿ ಬಗೆಯ ಸಿಹಿ ತಿಂಡಿಯನ್ನು ಎಷ್ಟು ಸಂಖ್ಯೆಯಲ್ಲಿ ತರಬೇಕು ಎಂದು ತಿಳಿಸಲು ಶ್ರೀ ನೀಲೇಶ್ ರವರಿಗೆ ಸಹಾಯ ಮಾಡುತ್ತೆ. ಜಿಲೇಬಿ ಎಷ್ಟು ಬೇಕು, ಗುಲಾಬ್ ಜಾಮೂನು, ಕರ್ಜಿಕಾಯಿ, ಬರ್ಫಿ, ರಸಗುಲ್ಲ ಎಷ್ಟು ಬೇಕು ಅನ್ನೋದು ಮಾತ್ರ ಹೇಳುತ್ತೆ. ಆದರೆ ಯಾವ ವಿದ್ಯಾರ್ಥಿಯು ಯಾವ ಸಿಹಿ ತಿಂಡಿಯನ್ನು ಆಯ್ಕೆ ಮಾಡಿದ್ದಾನೆ ಎಂಬ ಮಾಹಿತಿ ಇದರಲ್ಲಿ ಇಲ್ಲ. ಆದ್ದರಿಂದ ಸಿಹಿ ತಿಂಡಿಗಳನ್ನು ಸರಿಯಾದ ವಿದ್ಯಾರ್ಥಿಗಳಿಗೆ ಹಂಚಲು ಈ ಕೋಷ್ಟಕ ಸಾಕಾಗುವುದಿಲ್ಲ.
ಹಾಗಾದ್ರೆ ಏನ್ ಮಾಡ್ಬೇಕು? ಪರ್ಯಾಯ ವಿಧಾನ, ಪ್ರತಿ ವಿದ್ಯಾರ್ಥಿಯ ಹೆಸರಿನ ಮುಂದೆ ಅವರು ಆಯ್ಕೆ ಮಾಡಿದ ಸಿಹಿ ತಿಂಡಿಯ ಹೆಸರನ್ನು ಬರೆದಿರುವ ಪಟ್ಟಿಯನ್ನು ಸಿದ್ಧಪಡಿಸಬೇಕು. ಉದಾಹರಣೆಗೆ ಮೆಹನೂರು, ಜಿಲೇಬಿ, ಪುಷ್ಕಲ್ಲು, ಗುಲಾಬ್ ಜಾಮೂನು ಈ ರೀತಿ ವಿದ್ಯಾರ್ಥಿಗಳ ಹೆಸರು ಬರೆದು ಅವರ ಮುಂದೆ ಅವರು ಯಾವ ಇಷ್ಟ ತಿಂಡಿಯನ್ನು ಇಷ್ಟಪಡ್ತಾರೆ ಅನ್ನೋದನ್ನ ಪಟ್ಟಿಯನ್ನು ಮಾಡಿದ ನಂತರದಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಯಾವ ತಿಂಡಿಯನ್ನು ಹಂಚಬಹುದು ಅಂತಕ್ಕಂಥದ್ದು ತಿಳಿಯುತ್ತೆ. ನೋಡಿ, ಪುಟ ಸಂಖ್ಯೆ ಎಪ್ಪತ್ತೈದರಲ್ಲಿ ಬರ್ತಕ್ಕಂಥದ್ದು ಸುಶ್ರೀ ಸಂಧ್ಯಾ ತಮ್ಮ ವಿದ್ಯಾರ್ಥಿಗಳಲ್ಲಿ ಅವರು ಧರಿಸುವ ಶೂಗಳ ಅಳತೆಗಳ ಬಗ್ಗೆ ಕೇಳಿದರು. ದತ್ತಾಂಶನ ಬೋರ್ಡ್ ಮೇಲೆ ಬರೆದರು. ನೋಡಿ, ಯಾರ್ಯಾರು ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಯಾವ ಸೈಜಿನ ಶೂ ಬೇಕು ಅಂತ ಹೇಳಿ ಮೇಲ್ಗಡೆ ಇಲ್ಲಿ ಬರೆದಾರೆ. ಒಬ್ಬ ಒಂದನೇ ವಿದ್ಯಾರ್ಥಿ ಕೇಳ್ತಾರೆ, ನಾಲ್ಕು ಅಂತಾರೆ, ಐದು ಅಂತಾರೆ, ಮೂರು ಅಂತಾರೆ, ಈ ರೀತಿ ಎಲ್ಲ ದತ್ತಾಂಶಗಳನ್ನು ಬರೆದರು. ನಂತರ ಅವರು ವಿದ್ಯಾರ್ಥಿಗಳ ಶೂಗಳ ಅಳತೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದವರೇ. ನೋಡಿ, ಮೂರು ಅಳತೆ ಎಷ್ಟು ಜನ ಇದ್ದಾರೆ? ಮೂರು ವಿದ್ಯಾರ್ಥಿ. ಆ ನಾಲ್ಕು ಇಂಚ್ ಅಳತೆ ಬೇಕು ಅಂದ್ರೆ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ವಿದ್ಯಾರ್ಥಿಗಳು. ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಆರರು ನಾಲ್ಕು ಜನ, ಏಳರು ಒಬ್ಬ. ಈ ರೀತಿ ಅವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆದರು. ಕೆಳಗಿನವುಗಳನ್ನು ಕಂಡುಹಿಡಿಯಿರಿ. ತರಗತಿಯಲ್ಲಿ ಶೂನ ಅತಿ ದೊಡ್ಡ ಅಳತೆ ಯಾವುದು? ನೋಡಿ, ಏಳು. ತಾವು ಗಮನಿಸ್ತೀರಿ, ಶೂನ ಅತಿ ದೊಡ್ಡ ಅಳತೆ ಏಳು. ಅಳತೆ ಐದು ಇರುವ ಶೂ ಧರಿಸಿದ ವಿದ್ಯಾರ್ಥಿಗಳೆಷ್ಟು? ಹ್ಮ್ ನೋಡಿ, ಐದು ಇಂಚಿನ ಅಳತೆ ಇರ್ತಕ್ಕಂಥ ಶೂ ಧರಿಸಿರ್ತಕ್ಕಂಥ ವಿದ್ಯಾರ್ಥಿಗಳೆಷ್ಟು? ಇಲ್ಲಿ ನಾವು ಕೌಂಟ್ ಮಾಡ್ತೀವಿ. ಎಷ್ಟು ಜನ ಇದ್ದಾರೆ? ಹತ್ತು ಜನ. ಹತ್ತು. ನೆಕ್ಸ್ಟ್, ಅಳತೆ ನಾಲ್ಕಕ್ಕಿಂತ ದೊಡ್ಡ ಶೂ ಧರಿಸಿದ ವಿದ್ಯಾರ್ಥಿಗಳು ಹದಿನಾರು ಇದ್ದಾರೆ. ನಾಲ್ಕಕ್ಕಿಂತ ನಾಲ್ಕನ್ನ ಬಿಟ್ಬಿಟ್ಟು ಇನ್ನು ಐದು, ಆರು, ಏಳು ಟೋಟಲ್ ಮಾಡಿದ್ರೆ ಏನಾಗುತ್ತೆ? ಹದಿನಾರು ಇದ್ದಾರೆ. ಅಳತೆ ಐದರ ವಿದ್ಯಾರ್ಥಿಗಳು ಹತ್ತು ಪ್ಲಸ್ ಅಳತೆ ಆರರ ವಿದ್ಯಾರ್ಥಿಗಳು ನಾಲ್ಕು ಪ್ಲಸ್ ಅಳತೆ ಒಂದ್ ಏಳರ ವಿದ್ಯಾರ್ಥಿ ಒಂದು. ಹಾ, ಇದು ಹದಿನೈದು ಆಗಬೇಕು, ಒಂದು ಮಿಸ್ ಆಗಿದೆ, ಹದಿನೈದು ಆಗಬೇಕು. ಯಾಕೆಂದ್ರೆ ಆ ಅಳತೆ ಐದರ ವಿದ್ಯಾರ್ಥಿಗಳು ಹತ್ತು, ಅಳತೆ ಆರರ ವಿದ್ಯಾರ್ಥಿಗಳು ನಾಲ್ಕು, ಅಳತೆ ಒಂದರ ವಿದ್ಯಾರ್ಥಿಗಳು ಹತ್ತು, ನಾಲ್ಕು, ಹದಿನಾಲ್ಕು, ಒಂದು ಹದಿನೈದು ಆಗುತ್ತೆ. ಇನ್ನು ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸುವುದರಿಂದ ಪ್ರ ಈ ಪ್ರಶ್ನೆಗಳನ್ನು ಉತ್ತರಿಸಲು ಹೇಗೆ ಸಹಾಯಕವಾಗುತ್ತದೆ ಅಂತ. ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸುವುದರಿಂದ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಮೌಲ್ಯವನ್ನು ಸುಲಭವಾಗಿ ಗುರುತಿಸಬಹುದು. ಈ ಏರಿಕೆ ಕ್ರಮದಲ್ಲಿ ಗುರುತ ಜೋಡಿಸಿದಾಗ ಏನಾಗುತ್ತೆ? ಅತಿ ಚಿಕ್ಕ ಅಳತೆ ಯಾವುದು? ಮೂರು. ಅತಿ ದೊಡ್ಡ ಅಳತೆ ಯಾವುದು? ಏಳು. ಆಮೇಲೆ ಒಂದೇ ರೀತಿಯ ಮೌಲ್ಯಗಳು ಒಟ್ಟಿಗೆ ಗುಂಪುಗೂಡುವುದರಿಂದ ಪ್ರತಿ ಅಳತೆಯ ಶೂ ಧರಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಎಣಿಸಲಿಕ್ಕೆ ಸುಲಭ ಆಗುತ್ತೆ. ನೋಡಿ, ಇಲ್ಲಿ ತಾವು ಗಮನಿಸ್ತೀರಿ ಏನಾಗುತ್ತೆ ನೋಡಿ, ಒಂದೇ ಅಳತೆಯನ್ನ ಈಗ ಮೂರರ ಎಷ್ಟು ಜನ ಇದ್ದಾರೆ, ನಾಲ್ಕರ ಎಷ್ಟು ಜನ ಇದ್ದಾರೆ, ಐದರ ಎಷ್ಟು ಜನ ಇದ್ದಾರೆ, ಆರರ ಎಷ್ಟು ಜನ ಇದ್ದಾರೆ, ಏಳರ ಎಷ್ಟು ಜನ ಇದ್ದಾರೆ ಅಂತ ಈ ರೀತಿ ಒಂದೇ ಅಳತೆಯ ಶೂ ಧರಿಸ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ನಾವು ಗುರುತು ಮಾಡಲಿಕ್ಕೆ ಬಹಳ ಈಸಿ ಆಗುತ್ತೆ. ಒಂದು ನಿರ್ದಿಷ್ಟ ಅಳತೆಗಿಂತ ದೊಡ್ಡ ಅಥವಾ ಚಿಕ್ಕ ಅಳತೆಯುಳ್ಳ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯುವುದು ಕೂಡ ಸರಳವಾಗುತ್ತದೆ.
ನೋಡಿ, ದತ್ತಾಂಶಗಳ ಜೋಡಣೆಗೆ ಬೇರೆ ಯಾವುದಾದರೂ ವಿಧಾನಗಳಿವೆಯೇ? ಹೌದು, ಬೇರೆ ವಿಧಾನಗಳು ಇದಾವೆ. ಯಾವ್ಯಾವು? ಆವೃತ್ತಿ ವಿತರಣಾ ಕೋಷ್ಟಕ. ಒಂದು ಅಂಕಣದಲ್ಲಿ ಶೂ ಅಳತೆಗಳನ್ನು ಮತ್ತು ಇನ್ನೊಂದು ಅಂಕಣದಲ್ಲಿ ಆ ಅಳತೆಯ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಅಂದ್ರೆ ಆವೃತ್ತಿಯನ್ನು ಬರೆಯುವ ಮೂಲಕ ದತ್ತಾಂಶವನ್ನು ಆಯೋಜಿಸಬಹುದು. ಇದು ತಾಳೆ ಗುರುತುಗಳ ಕೋಷ್ಟಕದಂತೆಯೇ ಇರುತ್ತದೆ. ನಂತರ ಸ್ತಂಭ ನಕ್ಷೆ ಅಥವಾ ಕಂಬ ನಕ್ಷೆ, ಬಾರ್ ಗ್ರಾಫ್ ಅಂತ ಕರಿತೀವಲ್ಲ, ಪ್ರತಿ ಶೂ ಅಳತೆಯನ್ನು ಪ್ರತಿನಿಧಿಸಲು ಕಂಬಗಳನ್ನು ಬಳಸಿ ದತ್ತಾಂಶವನ್ನು ದೃಶ್ಯ ರೂಪದಲ್ಲಿ ತೋರಿಸ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಇನ್ನೊಂದು ಪುಟ ಸಂಖ್ಯೆ ಎಪ್ಪತ್ತೈದರಲ್ಲಿರ್ತಕ್ಕಂಥ ನಾಲ್ಕನೇ ಪ್ರಶ್ನೆ, ಮರಗಳನ್ನು ಎಣಿಸುವ ಚಟುವಟಿಕೆ. ಅಂದ್ರೆ ಇದು ನೀವು ವಿದ್ಯಾರ್ಥಿಗಳು ಮಾಡಬೇಕಾಗಿರ್ತಕ್ಕಂಥದ್ದು. ಏನು ಪ್ರಶ್ನೆ ಕೇಳಿದ್ರೆ, ನಿಮ್ಮ ಆ ಸುತ್ತಲೂ ಕಾಣುವ ಕೆಲವು ಮರಗಳ ಹೆಸರುಗಳನ್ನು ಬರೆಯಿರಿ. ನಿಮ್ಮ ಮನೆಯಿಂದ ಶಾಲೆಗೆ ಹೋಗುವ ದಾರಿಯಲ್ಲಿ ಮರವನ್ನು ಗಮನಿಸಿದಾಗ ಅಥವಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಡೆದಾಡುವಾಗ ದತ್ತಾಂಶವನ್ನು ದಾಖಲೀಕರಿಸಿ ಮುಂದಿನ ಕೋಷ್ಟಕವನ್ನು ತುಂಬಿ ಅಂತೇಳಿ. ನೀವು ಶಾಲೆಯಿಂದ ಮನೆಗೆ ಅಥವಾ ಮನೆಯಿಂದ ಶಾಲೆಗೆ ಮತ್ತು ಬೇರೆ ಕಡೆ ತಿರುಗಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಷ್ಟು ಮರಗಳಿದಾವೆ ಅಂತೇಳಿ ಉದಾಹರಣೆಗೆ ಕೊಟ್ಟಿರ್ತಕ್ಕಂಥದ್ದು. ಅರಳಿ ಮರ ಎಷ್ಟಿದಾವೆ ಟಿಕ್ ಮಾಡಿ ಬರೀರಿ, ಬೇವು ಎಷ್ಟಿದಾವೆ, ಮಾವು ಎಷ್ಟಿದಾವೆ, ಇದಲ್ದಲೆ ನಿಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಮರಗಳ ಸಂಖ್ಯೆ ಎಷ್ಟಿದಾವೆ ಅಂತೇಳಿ ಈ ದತ್ತಾಂಶ ಸಂಗ್ರಹಿಸಿದ ನಂತರ ನೀವು ಈ ಪ್ರಶ್ನೆಗೆ ಉತ್ತರಿಸಬಹುದು. ಯಾವ ಮರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ ಅಂದ್ರೆ ನೀನು ನಡೆದಾಡ್ತಕ್ಕಂಥ ಜಾಗದಲ್ಲಿ ಯಾವುದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ, ಯಾವ ಮರ ಅತಿ ಕಡಿಮೆ ಸಂಖ್ಯೆಯಲ್ಲಿದೆ ಅಂತಕ್ಕಂಥದ್ದನ್ನ ಪಟ್ಟಿ ಮಾಡ್ಬೋದು. ಈ ಒಂದು ಆ ಉದಾಹರಣೆಗೆ ಬೇವು, ಯಾವ ಮರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ ಅಂದ್ರೆ ನಾವು ಇಲ್ಲಿ ಕಲೆಕ್ಟ್ ಮಾಡಿರ್ತಕ್ಕಂಥದ್ರಲ್ಲಿ ಆ ಬೇವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಯಾವ ಮರ ಅತಿ ಕಡಿಮೆ ಸಂಖ್ಯೆಯಲ್ಲಿದೆ? ಮಾವು, ಅದು ಎಂಟೇ ಎಂಟಿದೆ. ಹ್ಮ್ ಒಂದೇ ಸಂಖ್ಯೆಯಲ್ಲಿ ಯಾವುದಾದ್ರೂ ಎರಡು ಮರಗಳಿವೆ. ನಿಮ್ ಈ ಒಂದು ದತ್ತಾಂಶದ ಮೇಲೆ ಇಲ್ಲಿ ಯಾವನು ಕೂಡ ಪಟ್ಟಿ ಮಾಡಿಲ್ಲ. ನೀವು ಈ ರೀತಿ ಉದಾಹರಣೆಗೆ ಪಟ್ಟಿ ಮಾಡ್ಬೋದು. ಆದ್ಮೇಲೆ ಇದು ಪುಟ ಸಂಖ್ಯೆ ಎಪ್ಪತ್ತಾರರವರೆಗೆ ಇರ್ತಕ್ಕಂಥ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಇದಾಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube channel subscribe ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.